ಅಯ್ಯೋ, ನಮ್ದಕ್ಕೆ ಬಿಟ್ರು ಕ್ಯಾ ಅಲ್ಲ, ನೀನೇ ಕಾಪಾಡಬೇಕು. ಅಯ್ಯೋ ಭಗವಂತ, ಅಯ್ಯೋ ಇದು ಹಿಂದೂಗಳ ದೇವರು ಆಂಜನೇಯ, ನೀವೇ ಕಾಪಾಡಿ. ನಮ್ದಕ್ಕೆ ಈ ತರ ಹಲ್ಲೆ ನಡೆಸ್ತಾ ಇದ್ದಾರೆ, ಪ್ಲೀಸ್.
ಏಯ್ ಬಾರೆ, ಯಾವ ಆಂಜನೇಯ ಬರ್ತಾನೆ ಇಲ್ಲಿಗೆ? ಯಾರು ಬರಲ್ಲ, ನಿಮ್ ಚೂರಿ ಚಿಕನ್ ಬರಲ್ಲ, ಯಾರು ಬರಲ್ಲ, ಬರ್ತಾ ಇರ್ಬೋದು ಸುಮ್ಮನೆ.
ಅಯ್ಯೋ ಅಣ್ಣ, ನಿಮ್ದಕ್ಕೆ ಇನ್ನೊಂದ್ಸರಿ ಹೊಡೆಯಲ್ಲ. ನಿಮ್ದಕ್ಕೆ ಈ ತರ ಎತ್ಕೊಂಡು ಹೋಗ್ಬಿಡಿ ನನ್ನ, ಪ್ಲೀಸ್ ಬಿಟ್ಬಿಡಿ ಭಯ್ಯ.
<laughs> ಡಾರ್ಲಿಂಗ್ ಅನ್ನೋ ಬಾಯಾಗ ಬಯ್ಯ ಅಂತೆ. ಹೇಯ್ ಡಾರ್ಲಿಂಗ್ ಅನ್ನೆ, ಯಾವ ಬಯ್ಯ? ನಾನು ಹೇಳಿದ್ದೀನಿ ಡಾರ್ಲಿಂಗ್.
ಅಯ್ಯೋ, ನಿಮ್ದಕ್ಕೆ ಯಾವ ಡಾರ್ಲಿಂಗು ಅಂತಾರೆ, ನಮ್ದಕ್ಕೆ ಬಿಡಿ ಬಿಡಿ. ಅಯ್ಯೋ ಪೊಲೀಸ್ಗೆ ಹಣ, ನಿಮ್ದಕ್ಕಾದ್ರೂ ಬಿಡಿ ಹಣ, ಇವ್ರದಕ್ಕೆ ಬಿಡ್ತಾ ಇಲ್ಲ.
ಅವಳು ನುಲ್ದಂಗೆ ನುಲಿತಿದ್ರೆ ರೂಮ್ಗೂ ಕರ್ಕೊಂಡು ಹೋಗಲ್ಲ ನೋಡು, ಇಲ್ಲೇ ರೇಪ್ ಮಾಡ್ಬಿಡ್ತೀವಿ ನಿನ್ನ, ಸುಮ್ಮನೆ ಬರ್ಬೇಕಷ್ಟೇ.
ಅಯ್ಯೋ ಕ್ಯಾ ಅಲ್ಲ ಭಗವಂತ, ನಿಮ್ದಕ್ಕೆ ಕಾಪಾಡಿ. ನಮ್ದಕ್ಕೆ ಇವರು ಏನು ಮಾಡ್ತಾ ಇದ್ದಾರೆ? ಅಯ್ಯೋ ಭಗವಂತ ಆಂಜನೇಯ, ನಿಮ್ದಕ್ಕೆ ನೀವೇ ನೋಡ್ಕೊಳ್ಳಿ. ಇಂಥ ತಪ್ಪು ಯಾವತ್ತೂ ಮಾಡಲ್ಲ, ಒಬ್ರದ್ದು ಮನೆ ಹಾಳು ಮಾಡೋದು. ನಮ್ದಕ್ಕೆ ಇವಾಗ ಹರವಾಗಿದೆ. ಲಕ್ಷ್ಮೀದು ಹಕ್ಕಾಗ ಮೊದಲು ಸಾರಿ ಕೇಳ್ತೀವಿ ಹೋಗಿ. ಪ್ಲೀಸ್ ಭಗವಂತ ಆಂಜನೇಯ, ನಿಮ್ದಕ್ಕೆ ಕಾಪಾಡಿ.
ಇವಳು ಬಿಟ್ರೆ ಆಂಜನೇಯ ಆಂಜನೇಯ ಅಂತಾನೆ ಇರ್ತಾಳ. ಬನ್ನಿ ಪೊಲೀಸ್ ಸರ್, ಹೇಳ್ಕೊಂಡು ಹೋಗೋಣ ಇವಳನ್ನ ಮೊದಲು.
ಅಯ್ಯೋ ಹರೇ ಭಗವಾನ್ ಆಂಜನೇಯ, ಅಲ್ಲ ಎಲ್ಲದು ಒಂದೇ ದೇವರು ಅಂತ ನಂಬ್ತೀರಾ? ಪ್ಲೀಸ್ ನಮ್ದಕ್ಕೆ ಕರ್ಕೊಂಡು ಹೋಗ್ಬಿಡಿ, ಇಳಿಸಿ ಪ್ಲೀಸ್ ಪ್ಲೀಸ್, ನಿಮ್ದಕ್ಕೆ ಕೈ ಮುಗಿತೀವಿ, ಇಳಿಸಿ.
ಏಯ್, ಎಷ್ಟೊತ್ತಿಂದ ಬಡ್ಕೊಂತಿರೋದು? ಮುಚ್ಚೆ ಬಾಯ್ನ, ಮುಚ್ಚು ಬಾಯಿ. ಎಷ್ಟೊತ್ತು ಅಂತ ಬಡ್ಕೊಂತೀಯ? ವಟ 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 ಅಂತಾನೆ ಇದ್ದಾಳೆ, ಅಲ್ಲಿಂದ ನಾನು ನೋಡ್ತಾನೆ ಇದ್ದೀನಿ.
ಅಯ್ಯೋ ಪೊಲೀಸ್ ಅಣ್ಣ, ನಿಮ್ದಕ್ಕೆ ಈ ತರ ಮಾಡ್ತಾ ಇದ್ರೆ, ನಿಮ್ದಕ್ಕೆ ಮಗಳನ್ನ ನಿಮ್ದಕ್ಕೆ ಹೆಂಡ್ತಿನ ಈ ತರ ಮಾಡ್ಬಿಟ್ರೆ ಬಿಟ್ಬಿಡ್ತೀರಾ? ನಿಮ್ದಕ್ಕೆ ಏನೇ ಆದ್ರೂ ಇದೇ ತರ ಮಾಡೋದು ತಾನೇ?
ನನ್ನ ಹೆಂಡತಿ ಬಗ್ಗೆ, ನನ್ನ ಮಕ್ಳ ಬಗ್ಗೆ ಮಾತಾಡಿ ಅಂದ್ರೆ ನೋಡು, ಮೆಟ್ಟರಿ ಮಟ್ಕ ಹೊಡಿಯೋದು. ನಡಿ ಅಂತ ಹೇಳಿದ್ದು. ನಿನ್ನ ಭಾಷೆ ನನಗೂ ಬರ್ತಾವ. ಇಷ್ಟು ಈ ಗೋವಾದಲ್ಲಿ ಎಷ್ಟು ಭಾಷೆ ಕಲ್ತಿಲ್ಲ ನಾನು. ನಡಿ.
ಸರ್, ಇವಳನ್ನ ನೀವು ನೋಡ್ಕೊಂತೀರಿ, ನಾನು ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತೀನಿ ಹೋಗಿ.
ಓಕೆ ಸಲ್ಮಾನ್, ಇಲ್ಲ ಅಂದ್ರೆ ಬಿಟ್ಟು ಓಡ್ಬಿಡ್ತಾಳೆ. ಬೇಗ ಓಡು, ಬಟ್ಟೆ ಎತ್ಕೊ ಬಿಚ್ಚಾಕಿ ಬೇಗ ಬಾ. ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ.
ಓಕೆ ಸರ್, ಇಲ್ಲೇ ವೆಯ್ಟ್ ಮಾಡ್ತೀರಿ, ಬಂದೆ.
ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ, ಪ್ಲೀಸ್ ಪ್ಲೀಸ್. ರೀ ರೀ ರೀ, ಚೂರಿದು ಚಿಕ್ಕ, ಬೇಗ ಬನ್ನಿ, ಇವ್ರದಕ್ಕೆ ನಮ್ಮನ್ನ ಬಿಡಲ್ಲ, ಬನ್ನಿ ರೀ.
ಏಯ್, ಬಾಳ ಮಾತಾಡಿ ಅಂದ್ರೆ ಗಂತಕ್ ಶೂಟ್ ಮಾಡ್ಬಿಡ್ತೀನಿ. ಸುಮ್ನೆ ಕೊಂದ್ರಬೇಕು. ಎಷ್ಟೊತ್ತು ವಟ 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 ಅಂತ ಬಡ್ಕೊಂತಿರ್ತೀಯ? ಮುಚ್ಕೊಂಡ್ ಕೊಂದ್ರು.
ಅಯ್ಯೋ ಅಯ್ಯೋ, ನಿಮ್ದಕ್ಕೆ ಏನ್ ಈ ತರ ಬಟ್ಟೆ ಬಿಚ್ಬಿಟ್ಟು ಒಳ್ಳೆ ಗೊಮ್ಮಟೇಶ್ವರ ಹತ್ರ ಬಂದಂಗೆ ಬಂದಿದ್ದೀರಾ? ಅಯ್ಯೋ, ನಮ್ದಕ್ಕೆ ಆ ಥರ ಹುಡುಗಿ ಅಲ್ಲ ನಾನು, ಪ್ಲೀಸ್ ನಮ್ದಕ್ಕೆ ಬಿಟ್ಬಿಡಿ ಪ್ಲೀಸ್ ಭಯ್ಯ.
ನಂದು ನಿಂದು ಫಸ್ಟ್ ನೈಟ್ ಬೇಬಿ, ಇವತ್ತು ಈ ಥರನ ರೆಡಿ ಆಗಬೇಕು. ಸುಮ್ಮನಿರು ಸರ್, ಹೋಗಿ ನೀವು ಬಟ್ಟೆ ಬಿಚ್ಚಿ ಬರೋಗಿ.
ಹಾವ್ ಸರ್, ಏನ್ ಸರ್ ಸಲ್ಮಾನ್ ಸರ್, ಈ ತರ ಬಟ್ಟೆ ಹಾಕೊಂಬಂದ್ಬಿಟ್ಟಿದ್ದೀರಾ? ಸೂಪರ್. ಏನು ಇಲ್ದಂತೆ ಒಂದು ಅಂಡರ್ವೇರ್ ಅಲ್ಲಿ ಸೂಪರ್ ಆಗಿ ಕಾಣಿಸ್ತಿದ್ದೀರಾ ನೋಡಿ.
ಏನು ನಿಂದಕ್ಕೆ ಬಟ್ಟೆ ಬಿಚ್ಚಕ್ ಹೋಗ್ತೀಯಾ? ಅಯ್ಯೋ ನಮ್ದಕ್ಕೆ ಅಲ್ಲ, ಯಾರು ಕಾಪಾಡಿ. ಇವ್ರದಕ್ಕೆ ನಮ್ಮನ್ನು ಮಾತ್ರ ಇವತ್ತು ಸುಮ್ಕೆ ಬಿಡಲ್ಲ. ಅಯ್ಯೋ, ಇಬ್ರದ್ದು ಕೈಗೆ ಸಿಕ್ಕಿದ್ರೆ ನಮ್ದಕ್ಕೆ ಹಪ್ಪಚ್ಚಿ ಇವತ್ತು. ಅಯ್ಯೋ ಭಗವಂತ, ಇನ್ನೊಂದಕ್ಕೆ ಸಾರಿ ಯಾರ್ದಕ್ಕೂ ಅನ್ಯಾಯ ಮಾಡಿ ಬೇರೆದೇ ಗೊತ್ತಿಲ್ಲದೆ ಊರಿಗೆ ನಾನು ಬರಲ್ಲ. ನಮ್ದಕ್ಕೆ ಈ ತರ ಅನ್ಯಾಯ ಮಾಡಬೇಡಿ ಪ್ಲೀಸ್ ಸರ್. ನಿಮ್ದಕ್ಕೆ ಪೊಲೀಸು ಅಂದ್ರೆ ಎಲ್ಲರೂ ಭಯ ಇಟ್ಕೊಂತಾರೆ, ಕೈ ಮುಗಿದು ಕೇಳುತ್ತಾರೆ. ಪ್ಲೀಸ್ ಸರ್, ಈ ತರ ಮಾಡಬೇಡಿ, ನಮ್ದಕ್ಕೆ ತುಂಬಾ ಭಯ ಆಗುತ್ತೆ.
ನೀನ್ ನನಗೆ ಇವತ್ತು ಸಿಕ್ಕಿರೋ ಫ್ರೆಶ್ ಮಾಲು, ನೀನು ಹೇಗ್ ಬಿಟ್ಬಿಡ್ಲಿ? ಹಿಂಗೋಗಿ ಹಿಂಗ್ ಬಟ್ಟೆ ಚೇಂಜ್ ಮಾಡ್ತೀನಿ, ಬರ್ತೀನಿ ಇರು.
ಅಯ್ಯೋ ಅರೆ ಅಲ್ಲ, ನಮ್ದಕ್ಕೆ ಏನಾಗ್ತಿದೆ? ಇವ್ರದಕ್ಕೆ ನೋಡಕ್ಕೂ ಆಗ್ತಿಲ್ಲ, ಅವ್ರದಕ್ಕೆ ಬಟ್ಟೆ ಬಿಚ್ಚಕ್ಕೆ ಹೋಗ್ತಾ ಇದ್ದಾರೆ. ಅಯ್ಯೋ ಭಗವಂತ, ನಮ್ದಕ್ಕೆ ನೀವೇ ಕಾಪಾಡಿ ಅಲ್ಲ. ಅಯ್ಯೋ ಸರ್, ಸರ್, ನಿಮ್ದಕ್ಕೆ ಈ ತರ ಮಾಡಬೇಡಿ ಸರ್. ನಮ್ದಕ್ಕೆ ಒಂದು ಹೆಣ್ಣು ಹುಡುಗಿ ಏನು ಮಾಡಕ್ಕಾಗಲ್ಲ ಅಂತ ಮಾಡಬೇಡಿ ಸರ್. ನಮ್ದಕ್ಕೆ ತುಂಬಾನೇ ಭಯ ಆಗ್ತಿದೆ. ಪ್ಲೀಸ್ ಸರ್, ಬಿಟ್ಬಿಡಿ ಬಿಟ್ಬಿಡಿ. ಅಣ್ಣ, ಸಲ್ಮಾನ್ದು ಅಣ್ಣ, ನಿಮ್ದಕ್ಕೆ ತಂಗಿ ತಂಗಿ ಅಂತ ಹೇಳಿ ಈ ತರ ಮಾಡಬಾರ್ದು ಅಣ್ಣ. ನಿಮ್ದಕ್ಕೆ ಎಷ್ಟು ಚೆನ್ನಾಗಿ ನಂಬ್ಕೊಂಡಿದ್ವಿ, ನಮ್ದಕ್ಕೆ ನಮ್ಮ ಮನೆಯವ್ರಿಗೆ ಈ ತರ ಮೋಸ ಮಾಡ್ಬೋದಾ ನೀವು? ಮಸಾಜ್ ಗರ್ಲ್ ಅಂತೇಳಿ ಅವ್ರದಕ್ಕೂ ಮೋಸ ಮಾಡಿದ್ದೀರಾ, ನಮ್ದಕ್ಕೆ ಇಲ್ಲಿ ನೋಡಿದ್ರೆ ಈ ತರ ಮೋಸ ಮಾಡ್ತಾ ಇದ್ದೀರಾ. ಇವ ಯಾವುದೇ ಹೆಣ್ಮಕ್ಳಿಗೂ ಈ ತರ ಮಾಡಬಾರ್ದು ಭಯ್ಯ.
ಏನು ಸರ್, ನನಗಿಂತ ಸ್ಮಾರ್ಟಾಗಿ ಬಂದ್ಬಿಟ್ಟಿದ್ದೀರಾ ನೀವು?
ಅಬ್ಬಬ್ಬಬ್ಬಬ್ಬ, ನಮ್ದಕ್ಕೆ ಏನ್ ನಡೀತಿದೆ ಇಲ್ಲಿ? ನಮ್ದಕ್ಕೆ ಒಂದು ಅರ್ಥ ಆಗ್ತಿಲ್ಲ. ಅಯ್ಯೋ ಅರೆ ಭಗವಂತ, ಅಯ್ಯೋ ಆಂಜನೇಯ, ನೀವೇ ಕಾಪಾಡಿ. ಚೂರಿದು ಚಿಕ್ಕ, ಚೂರಿದು ಚಿಕ್ಕ, ನೀವೇ ಕಾಪಾಡಿ ನಮ್ಮನ್ನ. ಈ ತರ ಮಾಡಬೇಡಿ ನನ್ಗೆ. ಅಯ್ಯೋ ಅಣ್ಣ, ನಿಮ್ದಕ್ಕೆ ಏನು ಈ ತರ ಬಂದಿದ್ರ? ನಿಮ್ದಕ್ಕೆ ಇವ್ರದಕ್ಕೂ ಅಣ್ಣ, ನಿಮ್ದಕ್ಕೆ ಈ ತರ ಮಾಡಬೇಡಿ ಅಣ್ಣ, ನಮ್ದಕ್ಕೆ ಭಯ ಆಗುತ್ತೆ ಅಣ್ಣ.
ಸರ್, ನೀವು ಫಸ್ಟ್ ಮುಟ್ತೀರಾ, ನಾನು ಫಸ್ಟ್ ಮುಟ್ಲಾ?
ನಿಮ್ದಕ್ಕೆ ಬೇಡ ಸಲ್ಮಾ, ನಾನೇ ಫಸ್ಟ್ ಮುಟ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ದಕ್ಕೆ ಈ ತರ ಬಂದು ಕೂತಿರೋದು ನಮ್ದಕ್ಕೆ ಮನೆಯವರು ನೋಡಿದ್ರೆ ಅಯ್ಯೋ ನಮ್ದಕ್ಕೆ ಸಹಿಸಿ ಬಿಡ್ತಾರೆ ಅಣ್ಣ. ನಿಮ್ದಕ್ಕೆ ಹೋಗಿ ಅಣ್ಣ, ಪ್ಲೀಸ್ ಈ ತರ ಮಾಡಬೇಡಿ ಭಯ್ಯ, ಪ್ಲೀಸ್ ಈ ತರ ಮಾಡಬೇಡಿ ಭಯ್ಯ.
ಹಾ ಚಂದ್ರುಳ್ಳಿ ಚೆಲುವೆ, ನೀನ್ ಮಾಡ್ಬೇಡ ಅಂದ್ರೆ ನಾವು ಬಿಟ್ಬಿಡ್ತೀವಾ? ನೀನ್ ನನ್ನೋಳು, ನೀವು ನನ್ನೋಳು, ಫ್ರೆಶ್ ಮಾಲು, ನೀನ್ ನನಗ್ ಬೇಕು ಬೇಕಷ್ಟೇ.
ಅಯ್ಯೋ ಚೂರಿದು ಚಿಕ್ಕ, ಎಲ್ಲಿದ್ದೀರಾ? ಬನ್ನಿ ಬೇಗ. ಇವ್ರದಕ್ಕೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ, ನನಗೆ ತುಂಬಾ ಭಯ ಆಗ್ತಿದೆ. ಲಕ್ಷ್ಮೀದು ಅಕ್ಕನ ಹತ್ರ ಮೊದಲು ಸಾರಿ ಕೇಳ್ತೀನಿ ನಾನು. ನಂದು ಮಾಡಿರೋ ತಪ್ಪಿಗೆ ಬೇರೆ ಊರಿಗೆ ಯಾವತ್ತೂ ಬರಬಾರ್ದು, ಈ ತರ ಗೊತ್ತಿಲ್ದೇರೆ ಊರಿಗೆ ಬಂದು ತಗ್ಲಾಕೋಬಾರ್ದು.
ನಮ್ಮ ಫಾತಿಮಾ ಎಲ್ಲೋದ್ಲು? ಎಲ್ಲೋದ್ರೂ ಸಿಗ್ತಿಲ್ಲಲ್ಲ.
ಚೂರಿದು ಚಿಕ್ಕ ವಯಸ್ಸು ಇದು. ಚೂರಿದು ಚಿಕ್ಕ, ಚೂರಿದು ಚಿಕ್ಕ, ಇಲ್ಲಿ ರೂಮ್ದಕ್ಕೆ ನಮ್ಮನ್ನ ಯಾರೋ ಕೊಡಕ್ಕಿದ್ರೆ ಪ್ಲೀಸ್ ನಿಮ್ದಕ್ಕೆ ಬೇಗ ಬನ್ನಿ ಬನ್ನಿ ಬನ್ನಿ.
ಅಯ್ಯೋ ಸರ್, ಅವ್ನು ಚೂರಿ ಚಿಕ್ಕಂದೆ ಅಲ್ಲ ವಾಯ್ಸಿದ್ದು, ಅವ್ನು ಬಂದ್ಬಿಟ್ಟ ಇಲ್ಲಿಗೆ. ಅಯ್ಯೋ, ಇವಳು ಬೇರೆ ಬಡ್ಕೋತಿದ್ದಾಳೆ, ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ.
ಚೂರಿದು ಚಿಕ್ಕ, ಚೂರಿದು ಚಿಕ್ಕ, ನಿಮ್ದಕ್ಕೆ ಬೇಗ ಬನ್ನಿ. ಇವ್ರದಕ್ಕೆ ನಮ್ಗೆ ರೇಪ್ಗೆ ಮಾಡ್ಬಿಡ್ತಾರೆ, ನಮ್ದಕ್ಕೆ ಭಯ ಆಗ್ತಿದೆ, ಬೇಗ ಬನ್ನಿ ಪ್ಲೀಸ್. ಅಯ್ಯೋ ಬಿಡೋ ಬಿಡೋ, ನಂದಕ್ಕೆ ಭಯ ಯಾಕೋ ಹಿಡ್ಕೊಂತೀಯ, ಬಿಡೋ.
ಪಾತಿದಲ್ಲ ಇದು ವಾಯ್ಸು. ಫಾತಿಮಾ ಇಲ್ಲೇ ಎಲ್ಲೋ ಹೋಗಾಡಕತ್ತಾಳಲ್ಲ. ಅಯ್ಯೋ, ಏನಾಯ್ತು ಇವಳಿಗೆ?
ಚೂರಿದು ಚಿಕ್ಕ, ಚೂರಿದು ಚಿಕ್ಕ, ಇವ್ರದಕ್ಕೆ ರೂಮಲ್ಲಿ ಕೊಡಕ್ಕಿದ್ರೆ ಪ್ಲೀಸ್ ನಿಮ್ದಕ್ಕೆ ಬೇಗ ಬನ್ನಿ ಪ್ಲೀಸ್. ಚೂರಿದು ಚಿಕ್ಕ.
ಬಾಯಿ ಮುಚ್ಚುತ್ತೀಯಾ, ಸಾಯಿಸ್ಬಿಡ್ಲೆ ನಿನ್ನ? ಏನೇ ಮಾಡ್ತಿರೋದು ನೀನು? ಮುಚ್ಚೆ ಬಾಯ್ನಾ.
ಅಯ್ಯೋ ಅಯ್ಯೋ, ಸಲ್ಮಾನ್ ಖಾನ್, ಅಲ್ಲಿ ನೋಡಿ, ಹಿಂದೆ ಯಾರೋ ಬಂದ್ಬಿಟ್ರು.
ಅಷ್ಟು ಗೊತ್ತಿಲ್ವಾ ಸರ್, ಇವಳು ಬಾಯ್ ಫ್ರೆಂಡು.
ಚೂರಿದು ಚಿಕ್ಕ, ನಮ್ದಕ್ಕೆ ಕಾಪಾಡಕ್ಕೆ ನಿಮ್ದಕ್ಕೆ ಬಂದ್ಬಿಟ್ರ? ಅಯ್ಯೋ, ನಿಮ್ದಕ್ಕೆ ಬಂದಿಲ್ಲ ಅಂದಿದ್ರೆ ಇವ್ರದಕ್ಕೆ ನಮ್ಮ ಬಿಡ್ತಾ ಇದ್ದಿಲ್ಲ. ಚೂರಿದು ಚಿಕ್ಕ, ಅಯ್ಯೋ ಧನ್ಯವಾದಗಳು ಚೂರಿದು ಚಿಕ್ಕ. ನಾವು ಲಕ್ಷ್ಮಿದು ಅಕ್ಕಾಗೆ ಮಾಡಿರೋ ಮೋಸಕ್ಕೆ ನಮ್ದಕ್ಕೆ ಈ ತರ ಮೋಸ ಆಗ್ತಿದೆ ನೋಡಿ. ಇನ್ನೊಂದ್ಸಲ ಯಾರ್ದಕ್ಕೂ ಮೋಸ ಮಾಡಬಾರ್ದು ಅಪ್ಪ.
ಓಹೋ, ನೀನು ಬಂದ ತಕ್ಷಣ ಏನು ರೌಡಿ ಅಲ್ಲ ಕಣೋ ನೀನು, ನಿನ್ಗೆ ಎದ್ರುಕೊಂಡ್ಬಿಡಕ್ಕೆ ಇಲ್ಲ ಯಾರು ಎದ್ರುಕೊಳ್ಳೋರಿಲ್ಲ. ನಿನ್ನ ಹೆಂಡತಿ ನಾಡೆ ಇಟ್ಟಿಯ ನೀನು, ನೀನೇನು ಬರ್ತೀಯ? ಹೋಗೋ ತಿಕ್ಕಡ.
ಏನೋ ಏನೋ ಅಡೆ ಇಟ್ಟಿರೋದು, ನಾನು ಹೇಳಿನೇನೋ ಅಡೆ ಇಟ್ಟಿನಿ ಅಂತೇಳಿ ಯಾವುದೋ ಮಸಾಜ್ಗಳನ್ನ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ನಾನು ಒಡವೆ ರೊಕ್ಕ ಎಲ್ಲ ಎತ್ಕೊಂಡು ಹೋಗೋ ಥರ ಮಾಡಿದ್ಯಲ್ಲ, ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಲ್ಲ, ಪೊಲೀಸರು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ.
ಯಾವ ಪೊಲೀಸ್ಗೆ ಕೊಡ್ತೀಯಾ? ಯಾವ ಪೊಲೀಸ್ ಕೊಡ್ತೀಯಾ? ಪೊಲೀಸು ಬಂದಿದ್ದಾನೆ ನೋಡು, ನಿನ್ನ ಹೆಂಡ್ರನ್ ರೇಪ್ ಮಾಡಕ. ಯಾವ ಪೊಲೀಸ್ಗೆ ಹೋಗಿ ಕೊಡ್ತೀಯಾ? ಈ ಊರಾಗಿರೋದೇ ಹಿಂಗೆ, ಬದುಕ್ ಬಾಳದಿರೇ ಬಾಳು, ಇಲ್ವಾ ಸುಮ್ಮನೆ ಹೋಗ್ತಾ ಇರ್ಬಿಡು. ನನ್ನ ಮುಂದೆ ಬಂದು ಮಾತಾಡಕ್ ಹೋಗ್ಬೇಡ. ಮಾತಾಡಿ ಅಂದ್ರೆ ನೋಡು, ಚೂರಿ ತಂದು ಚುಚ್ಚು ಬಿಡ್ತೀನಿ. ಸರ್, ನಿಮ್ಮ ಹತ್ರ ಗನ್ನಿದೆಯಲ್ಲ, ತಗೊಂಬಂದು ಶೂಟ್ ಮಾಡಿ ಸರ್ ಇವನ್ನ.
ಇರಿ, ಮೊದಲು ಅದೇ ಕೆಲಸ ಮಾಡ್ತೀನಿ. ಚೂರಿ ತಗೊಂಬಂದು ಚುಚ್ಚಿದ್ರೆ ಸರಿ ಹೋಗುತ್ತೆ ಇವನ್ಗೆ.
ಈ ಥರ ಚೂರಿ ಸಾಕಾ? ಈ ಥರ ಚೂರಿ ಸಾಕಾ ಹೇಳಿ ಚುಚ್ಚಕ್ಕೆ? ಗನ್ ತೆಗ್ದು ಶೂಟ್ ಮಾಡ್ತೀನಿ ಅನ್ನಕ್ಕೆ ಚೂರಿ ತೆಗ್ದು ಚುಚ್ತೀಯಾ? ಬಾರೋ ಏ ಪೊಲೀಸ್ ತಿಕ್ಕಡ ಬಾ, ನೀನೇ ಬಂದಲ್ಲಿ ನಾಟಕ ಮಾಡಿದಂತ ಗೊತ್ತು, ಬಾ.
ಅಯ್ಯೋ, ಹಿಂದೆ ಬನ್ನಿ ಸಲ್ಮಾನ್ ಖಾನ್, ಇಲ್ಲ ಅಂದ್ರೆ ನಿಮ್ದಕ್ಕೆ ಚುಚ್ಚಿಬಿಡ್ತಾರೆ, ಬನ್ನಿ.
ಅಯ್ಯೋ ಬಂದೆ ಇರಿ ಅಬ್ದುಲ್ ಖಾನ್, ಬಂದೆ ಬಂದೆ.
ಅವ್ರದಕ್ಕೆ ಮಾತ್ರ ಸುಮ್ಗೆ ಬಿಡಬೇಡಿ. ಚೂರಿದು ಚಿಕ್ಕ ನಮ್ದಕ್ಕೆ ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ದಾರೆ ಗೊತ್ತಾ? ಅಲ್ಲಿಂದನು ಎಲ್ಲಿ ಬೀಚ್ ಹತ್ರದಿಂದನೂ ರೂಮ್ವರೆಗೂ ಎತ್ಕೊಂಡೇ ಬಂದಿದ್ದಾರೆ. ಎಷ್ಟು ಒಳ್ಳಾಡಿದ್ರು ಬಿಟ್ಟಿಲ್ಲ. ಅದು ಅಲ್ಲದೆ ಇಬ್ರು ಬಟ್ಟೆ ಬಿಚ್ಚಿ ನನ್ನ ಅಕ್ಕಪಕ್ಕ ಕೂತಿದ್ದಾರೆ. ಚೂರಿದು ಚಿಕ್ಕ, ಪ್ಲೀಸ್ ನಿಮ್ದಕ್ಕೆ ಹೆಲ್ಪ್ ಮಾಡಿ. ನಿಮ್ದಕ್ಕೆ ಈ ತರ ಮೋಸ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಲಕ್ಷ್ಮಿದು ಅಕ್ಕಾಗೆ ಮೋಸ ಮಾಡಿದ್ಕೆ ನಮ್ದಕ್ಕೆ ಯಾವ ತರ ಪರಿಸ್ಥಿತಿ ಬಂತು ನೋಡಿ.
ನನಗೂ ಗೊತ್ತೈತೆ ಪತಿ, ಇವ್ರ ಬಲೆಯಲ್ಲಿ ಬಿದ್ದು ನಾವ್ ಈ ಥರ ಆಯ್ತೀವಿ ಅಂತ ಅನ್ಕೊಂಡಿದ್ದಿಲ್ಲ. ಅದಕ್ಕೆ ಹೇಳೋದು, ಗೋವಾಗ್ ಹೋದಾಗ ನಮ್ಮ ಚಿಕ್ಕ ನಾವು ಇರಬೇಕು ಅಂತೇಳಿ, ಇಲ್ಲ ಅಂದ್ರೆ ಇಂಥ ತಿಕ್ಕಡು ನನ್ನ ಮಕ್ಳು ಬಂದೇ ಬರ್ತಾರ ಅಂತೇಳಿ.
ಚೂರಿದು ಚಿಕ್ಕ ನಿಮ್ದಕ್ಕೆ ಬರೋದು 5 ನಿಮಿಷಕ್ಕೆ ತಡ ಆಗಿದ್ರೆ ನಮ್ದಕ್ಕೆ ಇವ್ರು ಬಿಡ್ತಾ ಇದ್ದಿಲ್ಲ. ಇವ್ರದಕ್ಕೆ ಸುಮ್ಮನೆಗೆ ಬೇಡಬೇಡಿ, ಚುಚ್ಚು ಬಿಡಿ ಇವ್ರನ್ನ.
ಬನ್ರೋ ಬನ್ರಿ, ಇವಾಗ ನನಗೆ ಮೋಸ ಮಾಡ್ದಂಗೆ ಬಿಟ್ಟಂಗಲ್ಲ ಇದು ಇರೋದು. ಗೋವಾ ಅಂದ್ರೆ ನನಗೂ ಗೊತ್ತೈತಿ ಮೋಸ ಮಾಡ್ತಾರ ಅಂತೇಳಿ, ಆದ್ರೆ ಇಷ್ಟು ಮಟ್ಟಕ್ಕೆ ನಾನೇ ಯಾಮಾರ್ಕೊಂತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಬನ್ರೋ ಬನ್ನಿ. ಹಾ, ಕರ್ನಾಟಕದವ್ರನ್ನ ಮಾತಾಡ್ಸಿ ಚೆನ್ನಾಗಿ ಮಾತಾಡ್ಸಿ ಈ ಥರ ರೊಕ್ಕ ಕಿತ್ಕೊಳ್ಳೋದು ರೊಕ್ಕ ಹೊಡ್ಕೊಳ್ಳೋದು ಇದೇನಾ ನಿಮ್ಮ ಕಸ್ಬು? ಬನ್ರೋ.
ಏ ಏ ಏ, ಅದು ಚೂರಿ ಕಣೋ, ಚುಚ್ಚಿದ್ರೆ ಒಂದೇ ಸಲ ಹೋಗ್ಬಿಡ್ತೀವಿ, ಹೋಗು ಸುಮ್ಮನೆ ಹೋಗು.
ಏಯ್, ಬಟ್ಟೆ ಇಲ್ದಂಗ ನನ್ನ ಇಷ್ಟು ದೂರ ನಡೆಯೋಂಗೆ ಮಾಡಿದಿರಲ್ಲ ಇಬ್ರು. ಇಳಿರೋ ಕಿಳಕ ಇಳಿಬೇಕು. ಬಟ್ಟೆ ಏನಾರು ಹಾಕೊಂಡಿರಿ ಅಂದ್ರೆ ಚೂರು ತಕ್ಕ ಚುಚ್ಬಿಡ್ತೀನಿ. ಹೊರ್ಗು ಹೋಗೋವರೆಗೂ ಇದೇ ಬಟ್ಟೆಲಿ ಇರ್ಬೇಕು, ನಡೀರಿ, ಇಳೀರಿ ಅಂತ ಹೇಳಿದ್ದು.
ನಾನು ಯಾರು ಗೊತ್ತೇನೋ? ಪೊಲೀಸ್ ಪೊಲೀಸ್ ಕಣೋ. ನನ್ ಮುಂದೆನೆ ಅವಾಜಾಗ್ತೀಯೇನೋ, ಆಗ್ತೀನೋ ನೀನು?
ಪೊಲೀಸ ನೀನು ಬಂದೇ ಇರೋಸಿ.
ಅಯ್ಯೋ ಅಯ್ಯೋ ಸರ್ ಸರ್, ಇಂಥ ಕೆಲಸ ಮಾಡಬೇಡಿ ಸರ್. ಹಾಂ, ಚೂರಿದ ಚಿಕ್ಕಣ, ನಮ್ದಕ್ಕೆ ಹೋಗ್ಬಿಡ್ತೀನಿ, ಹಿಂಗೆ ಹೊಡ್ತೀನಿ. ಹಾಂ, ಇದೇ ಬಟ್ಟೆಲೇ ಹೋಗ್ತೀನಿ, ಬಟ್ಟೆ ಇಲ್ದಂಗೆ ಹಿಂಗೆ ಹೋಗ್ತೀವಿ. ನೀನು ಈ ಥರ ಮಾಡಬೇಡಿ ಪ್ಲೀಸ್ ಪ್ಲೀಸ್.
ನೀನೇನ್ ಸಲ್ಮಾ, ನೀ ತಿಕ್ಕಡೆ ಹೇಳ್ತಿರೋದ್ ಒಪ್ಕೊಂತಿದ್ಯಾ? ಯಾವುದೇ ಕಾರಣಕ್ಕೂ ಒಪ್ಪಾರ್ದು, ನಾವು ಪೊಲೀಸ್ ಇದ್ದೀವಿ.
ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಯಾವ ಪೊಲೀಸು ಯಾವ ಪೊಲೀಸ್ ನೀನು? ಪೊಲೀಸ್ ತರನ ಇದೆಯಾ, ಒಳ್ಳೆ ಚೊಕ್ಕ ಥರ ಇದೆಯಲ್ಲೋ, ನೋಡ್ಕೊಂಡಿದ್ಯಾ ನೀನು? ಎಲ್ಲಾರು ಸಂಘಬುಲ ಥರ ಇದೆಯಲ್ಲ. ಅವ್ರಾರು ಪಾಪ ಚೊಕ್ಕಗಳಾದ್ರೂ ಚೆನ್ನಾಗಿರ್ತಾರ, ಅವ್ರಿಗೆ ಏನಂತಾರ ಮಂಗಳಮುಖಿಯರು, ಅವ್ರಾರು ಚೆನ್ನಾಗಿರ್ತಾರ. ನೀನು ನೋಡ್ಕೊಂಡಿದ್ಯಾ ನಿನ್ ಮುಖನ ಯಾವ ಥರ ಐತೆ ಅಂತೇಳಿ? ಒಳ್ಳೆ ಮೂಲಂಗಿ ಮುಕ್ತನಂಗ, ಕೈ ಕಾಲು ಸಣ್ಣಕ, ಹೊಟ್ಟೆ ಮಾತ್ರ ಡುಮಣ್ಣಂಗ ಹೆಂಗಿಟ್ಕೊಂಡಿದ್ದೆ? ಕಣ್ಣು ನೋಡು, ಕಣ್ಣು ಗೋಲಿ ಗೋಲಿ ಕಿತ್ತಿ ಗೋಲಿ ಆಡ್ಬೋದು ಹಂಗವ. ನೀನು ಪೊಲೀಸ? ನಿನ್ ಮುಸುಡಿಗಷ್ಟ ಹಾಕ. ಮಂಗಳಮುಖಿಯರು ಚೆನ್ನಾಗಿರ್ತಾರ, ನಿನ್ನಂತ ಏನಂತಾರ ಸಂಗಬುಲ್ಲ ಸಂಗಬುಲ್ಲ ಅಂತಾರಲ್ಲ, ಆ ಥರ ನಿಂತಿದ್ಯಲ್ಲೋ ತಿಕಡ. ಇನ್ನೊಂದ್ಸಾರಿ ನನ್ನ ವೈಫ್ ಏನಾರು ಎಂಟು ತಕರಾರು ಕೊಟ್ಟ ಇಳ್ದು ಹೋಗ್ತಾ ಇರ್ಬೇಕು, ಹೋಗ್ತಾ ಇರಿ ಅಂದ್ಮೇಲೆ ಹೋಗ್ತಾ ಇರ್ಬೇಕು, ನಿಂದ್ರಬಾರ್ದಷ್ಟೇ. ಇಳೀರಿ ಕೆಳಕ, ಇಳೀರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.